ನಮಸ್ಕಾರ. 9ನೇ ತರಗತಿಯ ಕನ್ನಡ ವಿಷಯದ ಮರುಸಿಂಚನ ವಿಡಿಯೋಗೆ ನಿಮಗೆ ಸ್ವಾಗತ, ಸುಸ್ವಾಗತ. ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ 2024-25ರಲ್ಲಿ ಬೆಂಬಲಿತ ಕಲಿಕಾ ಫಲ 9 ಇರುವಂತದ್ದು ಗಾದೆ ಮಾತುಗಳಿಗೆ ಸಂಬಂಧಿಸಿದಂತೆ ಇರುವಂತದ್ದಾಗಿದೆ. ಈ ಒಂದು ಗಾದೆ ಮಾತುಗಳಿಗೆ ಸಂಬಂಧಿಸಿರುವಂತಹ ಚಟುವಟಿಕೆಗಳನ್ನ ಯಾವ ರೀತಿಯಾಗಿ ಮಾದರಿಯಾಗಿ ಉತ್ತರಿಸಿ ಪ್ರಾಕ್ಟೀಸ್ ಮಾಡಿಕೊಳ್ಳುವುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. 9ನೇ ಅಂಶ ಇರುವಂತದ್ದು ಗಾದೆ ಮಾತು. ಚಟುವಟಿಕೆ 1, ಮಾದರಿಯಂತೆ ಈ ಕೆಳಗಿನ ಗಾದೆಗಳನ್ನು ಪೂರ್ಣಗೊಳಿಸಿ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಇಲ್ಲಿ ಒಂದು ಮಾದರಿಯನ್ನು ಕೊಟ್ಟಿದ್ದಾರೆ. ಆ ಮಾದರಿ ಯಾವ ರೀತಿಯಾಗಿ ಕೊಟ್ಟಿದ್ದಾರೆ ಆ ರೀತಿಯಾಗಿ ಉಳಿದಿರುವಂತಹ ಗಾದೆ ಮಾತುಗಳನ್ನ ಪೂರ್ಣಗೊಳಿಸಿ ಉತ್ತರಿಸಿ ಪ್ರಾಕ್ಟೀಸ್ ಮಾಡ್ಕೊಳ್ಬೇಕಾಗಿರುವಂತದ್ದು. ಉದಾಹರಣೆಯನ್ನ ಗಮನಿಸಿ. ಉಪ್ಪಿಗಿಂತ ರುಚಿ ಇಲ್ಲ ಡ್ಯಾಶ್ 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 ಕೊಟ್ಟಿರುವಂತದ್ದು ಆಗಿದೆ. ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ. ಇದನ್ನ ಪೂರ್ಣಗೊಳಿಸಿದಾಗ ಈ ರೀತಿಯಾಗಿರುವಂತಹ ಗಾದೆ ಇರುವಂತದ್ದಾಗಿದೆ. ಇನ್ನು ಮೊದಲನೇ ಗಾದೆ ಕೊಟ್ಟಿರುವಂತದ್ದು ಹಾಸಿಗೆ ಇದ್ದಷ್ಟು ಡ್ಯಾಶ್ ಡ್ಯಾಶ್ ಕೊಟ್ಟಿರುವಂತದ್ದು. ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅನ್ನುವಂಥದ್ದು ಆಗಿದೆ. ಇನ್ನು ಮಾತು ಬಲ್ಲವನಿಗೆ ಜಗಳವಿಲ್ಲ ಡ್ಯಾಶ್ ಡ್ಯಾಶ್ ಕೊಟ್ಟಿರುವಂತದ್ದು. ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ ಹೇಳಿ ಪೂರ್ಣಗೊಳಿಸುವಂತದ್ದಾಗಿದೆ. ಇನ್ನು ಮೂರನೇದಾಗಿ ಅಲ್ಪನಿಗೆ ಐಶ್ವರ್ಯ ಬಂದರೆ ಡ್ಯಾಶ್ ಡ್ಯಾಶ್ ಕೊಟ್ಟಿರುವಂತದ್ದಾಗಿದೆ. ಅಲ್ಪನಿಗೆ ಐಶ್ವರ್ಯ ಬಂದರೆ ಅರ್ಧ ರಾತ್ರಿಯಲ್ಲಿ ಕೊಡೆ ಹಿಡಿದನಂತೆ. ಇನ್ನು ನಾಲ್ಕನೇದು ಅಲ್ಪರ ಸಂಘ ಡ್ಯಾಶ್ ಡ್ಯಾಶ್ ಕೊಟ್ಟಿರುವಂತದ್ದು. ಅಲ್ಪರ ಸಂಘ ಅಭಿಮಾನ ಭಂಗ. ಇನ್ನು ಐದನೇದು ಅವರು ಚಾಪೆ ಕೆಳಗೆ ತೂರಿದರೆ ನೀನು ಡ್ಯಾಶ್ ಡ್ಯಾಶ್ ಕೊಟ್ಟಿರುವಂತದ್ದು. ಅವರು ಚಾಪೆ ಕೆಳಗೆ ತೂರಿದರೆ ನೀನು ರಂಗೋಲಿ ಕೆಳಗೆ ತೂರು. ಇನ್ನು ಆರನೇದು ಅಹಂಕಾರಕ್ಕೆ ಉದಾಸೀನವೇ ಡ್ಯಾಶ್ ಡ್ಯಾಶ್ ಕೊಟ್ಟಿರುವಂತದ್ದು. ಅಹಂಕಾರಕ್ಕೆ ಉದಾಸೀನವೇ ಮದ್ದು. ಇನ್ನು ಏಳನೇದು ಅಳಿಯ ಅಲ್ಲ ಡ್ಯಾಶ್ ಡ್ಯಾಶ್ ಇರುವಂತದ್ದು. ಅಳಿಯ ಅಲ್ಲ ಮಗಳ ಗಂಡ. ಇನ್ನು ಎಂಟನೇದು ಅಡ್ಡಗೋಡೆ ಮೇಲೆ ಡ್ಯಾಶ್ ಡ್ಯಾಶ್ ಇರುವಂತದ್ದು. ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗೆ. ಇನ್ನು ಒಂಬತ್ತನೇದು ಅಕ್ಕಿ ಮೇಲೆ ಆಸೆ ಡ್ಯಾಶ್ ಡ್ಯಾಶ್ ಇರುವಂತದ್ದು. ಅಕ್ಕಿ ಮೇಲೆ ಆಸೆ ನೆಂಟರ ಮೇಲೆ ಪ್ರೀತಿ ಇರುವಂತದ್ದು ಆಗಿದೆ. ಇನ್ನು ಹತ್ತನೇದು ಅತ್ತೆಗೊಂದು ಕಾಲ ಡ್ಯಾಶ್ ಡ್ಯಾಶ್ ಇರುವಂತದ್ದು. ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ. ಇನ್ನು ಚಟುವಟಿಕೆ 2, ಕೊಟ್ಟಿರುವ ಚಿತ್ರಗಳನ್ನು ಗಮನಿಸಿ ಗಾದೆಗಳನ್ನು ಪೂರ್ಣಗೊಳಿಸಿ ಅಂತ ಹೇಳಿ ಕೇಳಿರುವಂತದ್ದು. ಇಲ್ಲಿ ಚಿತ್ರಗಳನ್ನು ಕೊಟ್ಟಿದ್ದಾರೆ. ಈ ಚಿತ್ರಗಳನ್ನು ಗಮನಿಸಿ ಯಾವ ರೀತಿಯಾಗಿರುವಂತಹ ಗಾದೆಗಳು ಬರ್ತವೆ ಅನ್ನೋದನ್ನ ಪೂರ್ಣಗೊಳಿಸಬೇಕಾಗಿರುವಂತದ್ದು. ಇಲ್ಲಿ ಚಿತ್ರವನ್ನ ಗಮನಿಸಿ. ಇಲ್ಲಿ ಏನಿದೆ, ಒಂದು ಗಿಡದ ಚಿತ್ರ ಇದೆ. ಇಲ್ಲಿ ನೋಡಿ ಬಾಗಿರುವಂತದ್ದು, ಹೌದಾ? ಇಲ್ಲಿ ಕ್ವಶನ್ ಮಾರ್ಕ್ ಇದೆ, ಇಲ್ಲಿ ಮರ ಇದೆ, ಪ್ಲಸ್ ಬಾಗಿರುವಂತದ್ದು. ಇದು ಏನಾಗುವಂತದ್ದಾಗಿದೆ? ಚಿತ್ರವನ್ನ ಗಮನಿಸಿ. ಗಿಡವಾಗಿ ಬಗ್ಗದು, ಇಲ್ಲಿ ಬಾಗಿಲ್ಲ ಅಲ್ವಾ? ಇಲ್ಲಿ ಬಾಗಿರುವಂತದ್ದಾಗಿದೆ, ಇಲ್ಲಿ ಬಾಗಿಲ್ಲ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ ಅನ್ನೋ ಗಾದೆ ಮಾತಿರುವುದು. ಇಲ್ಲಿ ನೋಡಿ, ಇಲ್ಲಿ ಊಟ ಇರುವಂತದ್ದು, ಮನೆ ಇರುವಂತದ್ದು, ಇಲ್ಲಿ ದ್ರೋಹ ಬಗೆದಿರುವಂತದ್ದು, ಉಂಡ ಮನೆಗೆ ದ್ರೋಹ ಬಗೆದ ಅನ್ನುವಂತ ಗಾದೆ ಬರುವಂತದ್ದು ಆಗಿದೆ. ಇನ್ನು ಇಲ್ಲಿ ನೋಡಿ, ಈ ಒಂದು ಚಿತ್ರವನ್ನ ನೋಡಿದಾಗ ಇಲ್ಲಿ ದೋಸೆಗಳಿರುವಂತದ್ದು, ಇಲ್ಲೊಂದು ದೋಸೆ, ಇಲ್ಲೊಂದು ದೋಸೆ, ಇಲ್ಲೊಂದು ದೋಸೆ ಇರುವಂತದ್ದು. ಇದರ ಅರ್ಥ ಬರುವಂತದ್ದು ಏನಾಗಿದೆ? ಎಲ್ಲರ ಮನೆಯ ದೋಸೆಯನ್ನು ತೂತೆ.
ಇನ್ನು ನೋಡಿ, ಇನ್ನೂ ಒಂದು ಚಿತ್ರ ಇರುವಂತದ್ದು, ಕತ್ತೆ ಇದೆ, ಕಸ್ತೂರಿ ಇದೆ. ಇಲ್ಲಿ ಸುವಾಸನೆ ವಾಸನೆ ಪರಿಮಳವನ್ನ ತೆಗೆದುಕೊಳ್ತಾ ಇರುವಂತದ್ದನ್ನ ನೀವು ಗಮನಿಸಬಹುದು. ಏನಿದೆ? ಕತ್ತೆಗೆ ಏನು ಗೊತ್ತು, ಕಸ್ತೂರಿ ಪರಿಮಳ ಆಗುವಂಥದ್ದು ಆಗಿದೆ. ಇನ್ನು ಇಲ್ಲಿ ಒಂದು ಚಿತ್ರವನ್ನ ಗಮನಿಸಿ, ಮಾತಾಡ್ತಾ ಇರುವಂತದ್ದು. ಇಲ್ಲಿ ಬೆಳ್ಳಿಯ ಚಿತ್ರ ಇದೆ. ಇಲ್ಲಿ ನೋಡಿ, ಮಾತಾಡ್ತಾ ಇಲ್ಲ, ಮೌನವಾಗಿರುವಂತದ್ದು. ಇಲ್ಲಿ ಬಂಗಾರದ ಚಿತ್ರ ಇದೆ. ಇದು ಯಾವ ಗಾದೆ ಮಾತು ಬರುವಂತದ್ದು? ಮಾತು ಬೆಳ್ಳಿ ಮೌನ ಬಂಗಾರ ಬರುವಂತದ್ದು ಆಗಿದೆ. ಇನ್ನು ಚಟುವಟಿಕೆಯಲ್ಲಿ 10 ಗಾದೆಗಳನ್ನು ಸಂಗ್ರಹಿಸಿ ಬರೆಯಿರಿ ಅಂತ ಹೇಳಿ ಕೇಳಿರುವಂತದ್ದು. ಯಾವ್ದಾದ್ರು 10 ಗಾದೆಗಳನ್ನು ನೀವು ಸಂಗ್ರಹಿಸಿ ಉತ್ತರಿಸಬಹುದು. ಇಲ್ಲಿ ನಾವು ಮಾದರಿ ಕೆಲವೊಂದು ಗಾದೆಗಳನ್ನು ತೆಗೆದುಕೊಂಡಿದ್ದೇವೆ. ನೀವು ಇನ್ನಷ್ಟು ಹುಡುಕಿ ನಿಮಗೆ ಇಷ್ಟವಾಗಿರುವಂತಹ ಗಾದೆಗಳನ್ನು ಸಂಗ್ರಹಿಸಿ ಬರೆಯಬಹುದು. ಶಿವಪೂಜೆಯಲ್ಲಿ ಕರಡಿ ಬಿಟ್ಟಂತೆ, ಮನಸ್ಸಿದ್ದರೆ ಮಾರ್ಗ, ತುಂಬಿದ ಕೊಡ ತುಳುಕುವುದಿಲ್ಲ, ಆಳಾಗಿ ದುಡಿ ಅರಸನಾಗಿ ಉಣ್ಣು, ಕೈ ಕೆಸರಾದರೆ ಬಾಯಿ ಮೊಸರು, ನಗುವವರು ನಾಕಕ್ಕೆ ನಗದವರು ನರಕಕ್ಕೆ, ಕಲಿತವನಿಗಿಂತ ನುರಿತವನೇ ಮೇಲು, ಮಾತು ಬೆಳ್ಳಿ ಮೌನ ಬಂಗಾರ, ಅತಿ ಆಸೆ ಗತಿಗೇಡು, ಹಾಸಿಗೆ ಇದ್ದಷ್ಟು ಕಾಲು ಚಾಚು. ಇನ್ನು ಚಟುವಟಿಕೆ 4, ಅದಲು ಬದಲಾದ ಗಾದೆ ಮಾತುಗಳನ್ನು ಮಾದರಿಯಂತೆ ಜೋಡಿಸಿ ಬರೆಯಿರಿ ಅಂತ ಕೇಳಿರುವಂತದ್ದು. ಇಲ್ಲಿ ಅದಲು ಬದಲಾಗಿರುವಂತಹ ಗಾದೆ ಮಾತುಗಳಿವೆ. ಒಂದು ಮಾದರಿಯನ್ನು ಕೊಟ್ಟಿದ್ದಾರೆ, ಅದರಂತೆ ಜೋಡಿಸಿ ಉತ್ತರಿಸಬೇಕಾಗಿರುವಂತದ್ದು. ಇಲ್ಲಿ ಬಂಧುವಿಲ್ಲ, ರುಚಿ ಇಲ್ಲ, ತಾಯಿಗಿಂತ ಉಪ್ಪಿಗಿಂತ ಕೊಟ್ಟಿರುವಂತದ್ದು. ಇಲ್ಲಿ ಹಿಂದು ಮುಂದೆ ಆಗಿರುವಂತದನ್ನು ನೀವು ಗಮನಿಸಬಹುದು. ಇದೇನ್ ಬರ್ತದೆ? ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ. ಹೀಗೆ ಇವುಗಳನ್ನು ಅದಲು ಬದಲಾಗಿರುವಂತದ್ದು ಜೋಡಿಸಿದಾಗ ಒಂದು ಸರಿಯಾಗಿರುವಂತಹ ಗಾದೆ ಬರ್ತದೆ. ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ. ಇನ್ನು ಇಲ್ಲಿ ನೋಡಿ, ದುಡ್ಡು ಯಾರದ್ದೋ ಜಾತ್ರೆ ಎಲ್ಲಮ್ಮನ ಅಂತ ಹೇಳಿದ್ರು. ಯಾರದ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಆಗುವಂತದ್ದಾಗಿದೆ. ಇಲ್ಲಿ ವೆಂಕಟರಮಣ ಬಂದಾಗ ಸಂಕಟ. ಇದು ಯಾವ ರೀತಿಯಾಗಿ ಮಾಡಬಹುದು? ಸಂಕಟ ಬಂದಾಗ ವೆಂಕಟರಮಣ. ಇಲ್ಲಿ ಬಿದ್ದಂತೆ ಹಗಲು ಬಾವಿಗೆ ಇರುಳು ಕಂಡ, ಇದೇನಾಗುತ್ತೆ? ಇರುಳು ಕಂಡ ಬಾವಿಗೆ ಹಗಲು ಬಿದ್ದಂತೆ ಆಗುವಂಥದ್ದು ಆಗಿದೆ. ಇನ್ನು ಮಾಡಿ ನೋಡು ಮದುವೆ ನೋಡು ಕಟ್ಟಿ ಮನೆ ಅಂತ ಹೇಳಿರುವಂಥದ್ದು. ಮನೆ ಕಟ್ಟಿ ನೋಡು ಮದುವೆ ಮಾಡಿ ನೋಡು ಆಗುವಂಥದ್ದಾಗಿದೆ. ಇಲ್ಲಿ ಪ್ರೀತಿ ಮೇಲೆ ನೆಂಟರ ಮೇಲೆ ಆಸೆ ಅಕ್ಕಿಯ ಅಂತ ಹೇಳಿರುವಂಥದ್ದು. ಇಲ್ಲಿ ಏನಾಗುವಂಥದ್ದು? ಅಕ್ಕಿಯ ಮೇಲೆ ಆಸೆ, ನೆಂಟರ ಮೇಲೆ ಪ್ರೀತಿ ಬರುವಂಥದ್ದಾಗಿದೆ. ಇನ್ನು ಚಟುವಟಿಕೆ 5, ಕೊಟ್ಟಿರುವ ಗಾದೆ ಮಾತುಗಳನ್ನು ವಿಸ್ತರಿಸಿ ಬರೆಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಇಲ್ಲಿ ಕೆಲವೊಂದು ಗಾದೆ ಮಾತುಗಳನ್ನು ಕೊಟ್ಟಿದ್ದಾರೆ, ಅವುಗಳನ್ನು ವಿಸ್ತರಿಸಿ ಬರೆಯಬೇಕಾಗಿರುವಂಥದ್ದು. ಚಟುವಟಿಕೆ 5 ಇರುವಂತದ್ದು. ಮೊದಲನೇ ಗಾದೆ ಮಾತು, ತುಂಬಿದ ಕೊಡ ತುಳುಕುವುದಿಲ್ಲ. ಇಲ್ಲಿ ನಾವು ಮಾದರಿಯಾಗಿ ಒಂದಿಷ್ಟು ಅಂಶಗಳನ್ನು ತೆಗೆದುಕೊಂಡು ಉತ್ತರಿಸುವಂತದ್ದು. ನೀವು ನಿಮ್ಮದೇ ರೀತಿಯಲ್ಲಿ ಕ್ರಿಯೇಟಿವ್ ಆಗಿ ಥಿಂಕ್ ಮಾಡಿ ಉತ್ತರಿಸಬಹುದು. ಕನ್ನಡದ ಗಾದೆ ಮಾತುಗಳಲ್ಲಿ ಪ್ರಮುಖವಾದ ಒಂದು ಗಾದೆ ಮಾತು ತುಂಬಿದ ಕೊಡ ತುಳುಕುವುದಿಲ್ಲ ಎನ್ನುವುದಾಗಿದೆ. ಕೊಡದಲ್ಲಿ ನೀರು ತುಂಬಿರುವಂತಹ ಸಂದರ್ಭದಲ್ಲಿ ಅದು ಸ್ವಲ್ಪವೂ ಸಹ ಅಲ್ಲಾಡದೆ ಹಾಗೆ ಗಟ್ಟಿಯಾಗಿರುತ್ತದೆ. ಅದೇ ಅದು ಖಾಲಿಯಾಗಿರುವಾಗ ಅಲ್ಲಾಡುತ್ತದೆ. ಇದು ಜ್ಞಾನಿಗೆ ಹೋಲಿಸಲಾಗಿದೆ. ಒಬ್ಬ ಜ್ಞಾನವಂತ ವ್ಯಕ್ತಿಯು ತನ್ನ ಬಗ್ಗೆ ತಾನು ಜಂಬ ಕೊಚ್ಚಿಕೊಳ್ಳದೆ ಶಾಂತವಾಗಿ ಇದ್ದು ತನ್ನ ಪಾಂಡಿತ್ಯವನ್ನು ತೋರಿಸುತ್ತಾನೆ. ಅಲ್ಪ ಸ್ವಲ್ಪ ತಿಳಿದವನು ಹೆಚ್ಚು ಶಬ್ದ ಮಾಡುತ್ತಾನೆ ಎನ್ನುವುದು ಆಗಿದೆ.
ಇನ್ನು ನೆಕ್ಸ್ಟ್ ಎರಡನೇದು, ದೂರದ ಬೆಟ್ಟ ನುಣ್ಣಗೆ ಅನ್ನುವಂಥದ್ದು. ಕನ್ನಡದ ಗಾದೆ ಮಾತುಗಳಲ್ಲಿ ಪ್ರಮುಖವಾದ ಒಂದು ಗಾದೆ ಮಾತು ದೂರದ ಬೆಟ್ಟ ನುಣ್ಣಗೆ ಎನ್ನುವ ಗಾದೆ ಮಾತಾಗಿದೆ. ಬೆಟ್ಟದ ಸಮೀಪಕ್ಕೆ ಹೋದಾಗ ಅದು ಕಲ್ಲು, ಮಣ್ಣುಗಳು, ಗುಡ್ಡೆ, ತಗ್ಗು, ದಿಣ್ಣೆಗಳಿಂದ, ಮರ, ಗಿಡ, ಮುಳ್ಳುಗಳಿಂದ ಕೂಡಿರುವುದು ಕಾಣಿಸುತ್ತದೆ. ಆದರೆ ಅದನ್ನು ದೂರದಿಂದ ನೋಡಿದಾಗ ನುಣ್ಣಗೆ ಸಮತಟ್ಟಾಗಿ ಕಾಣಿಸುತ್ತದೆ. ಇದನ್ನು ಜೀವನದ ಕಷ್ಟಗಳಿಗೆ ಹೋಲಿಸಲಾಗಿದೆ. ಬೇರೆಯವರ ಜೀವನ ನೋಡಿದಾಗ ಅವರು ಎಲ್ಲ ರೀತಿಯಿಂದಲೂ ಸುಖವಾಗಿದ್ದಾರೆ, ಅದಕ್ಕೆ ನಗುತ್ತಿರುತ್ತಾರೆ ಎನಿಸುತ್ತದೆ. ಆದರೆ ಅವರ ಹತ್ತಿರ ಹೋಗಿ ನೋಡಿದಾಗ ಕಷ್ಟ ನಷ್ಟಗಳು ಸರ್ವೇ ಸಾಮಾನ್ಯ ಎಂದು ತಿಳಿಯುತ್ತದೆ. ಈ ರೀತಿಯಾಗಿ ಇದನ್ನ ಉತ್ತರಿಸಬಹುದಾಗಿರುವಂತದ್ದಾಗಿದೆ. ಇನ್ನು ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ ಅನ್ನೋ ಒಂದು ಗಾದೆ ಮಾತನ್ನ ಕೊಟ್ಟಿರುವಂತದ್ದಾಗಿದೆ. ಇದನ್ನು ಸಹ ಉತ್ತರಿಸಬಹುದಾಗಿರುವಂತದ್ದು. ನಾವು ಮಾದರಿಯಾಗಿ ಒಂದಿಷ್ಟು ಅಂಶವನ್ನ ಇಲ್ಲಿ ನೋಡ್ಕೊಂಡು ಬರೋಣ. ಕನ್ನಡದ ಗಾದೆ ಮಾತುಗಳಲ್ಲಿ ಪ್ರಮುಖವಾದ ಒಂದು ಗಾದೆ ಮಾತು ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ ಎನ್ನುವುದಾಗಿ. ಊಟ ರುಚಿಯಾಗಿರಲು ಅದರಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಇರಬೇಕು. ಉಪ್ಪು ಒಂದನ್ನು ಬಿಟ್ಟು ಬೇರೆ ಎಲ್ಲವನ್ನು ಹಾಕಿ ಅಡಿಗೆ ಮಾಡಿದರೂ ಸಹ ಅದು ರುಚಿಯನ್ನು ಕೊಡುವುದಿಲ್ಲ. ಅದಕ್ಕೆ ಉಪ್ಪು ಬಹಳ ಮುಖ್ಯ. ಹಾಗೆಯೇ ನಮಗೆ ಬಹಳಷ್ಟು ಜನ ಬಂಧುಗಳು ಇರುತ್ತಾರೆ. ಆದರೆ ಕಷ್ಟ, ಅನಾರೋಗ್ಯ ಎಂದಾಗ ತಾಯಿಯ ಆರೈಕೆಯ ಮುಂದೆ ಯಾವ ಬಂಧುಗಳು ಸಹ ಆಗುವುದಿಲ್ಲ. ತಾಯಿನೇ ಬಹಳ ಮುಖ್ಯ ಎನ್ನುವುದನ್ನು ತಿಳಿಸುವಾಗ ಎರಡನ್ನೂ ಸಹ ಹೋಲಿಕೆ ಮಾಡಿ ಹೇಳಲಾಗಿದೆ. ಈ ರೀತಿಯಾಗಿ ಈ ಒಂದು ಗಾದೆ ಮಾತಿಗೆ ಸಂಬಂಧಿಸಿದಂತೆ ಉತ್ತರಿಸಬಹುದಾಗಿರುವಂತದ್ದಾಗಿದೆ. ಈ ಎಲ್ಲ ಅಂಶಗಳು ನಾವು ಗಾದೆಗೆ ಸಂಬಂಧಿಸಿದಂತೆ ಇಲ್ಲಿ ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಇತರ ಒಂದು ಅಂಶಗಳಿಗೆ ಸಂಬಂಧಿಸಿರುವಂತಹ ವಿಡಿಯೋಗಳು ವೀಕ್ಷಿಸಬೇಕಂದಲ್ಲಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಕಾಣಿಸ್ತಿರ್ತದೆ, ಅಲ್ಲಿ ಕ್ಲಿಕ್ ಮಾಡಿ ಎಲ್ಲ ವಿಡಿಯೋಗಳನ್ನು ವೀಕ್ಷಣೆ ಮಾಡ್ಕೊಂಡು ಬರ್ಬೋದು. ಮುಂದಿನ ಭಾಗದಲ್ಲಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದ.